ಕಾವೇರಿಕಾ ನರ್ಮದಯೋಃ ಪವಿತ್ರೇ ಸಮಾಗಮೇ ಸಜ್ಜನತಾರಣಾನಾಂ ಸದೈವ ಮಾಂ ಧಾತ್ರಿಪುರೇ ವಸಂತಂ ಓಂಕಾರಮೀಶಂ ಶಿವಮೇಕಮೇಡೆ. ಎಲ್ರಿಗೂ ನಮಸ್ಕಾರ. ನಮ್ಮ Vibhaa spiritual stores ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಮರಕತ ಶಿವಲಿಂಗವನ್ನು ಪೂಜೆ ಮಾಡಿದರೆ ಯಾವೆಲ್ಲ ಫಲವನ್ನು ಪಡೆಯಬಹುದು ಎನ್ನುವಂತಹದ್ದೇ ಈ ಒಂದು ವಿಡಿಯೋನ ಇವತ್ತಿನ ಒಂದು ವಿಷಯ. ಈ ಮರಕತ ಶಿವಲಿಂಗ ಅಂದರೆ ಮರಕತಕ್ಕೆ ಪಚ್ಚ ಅಂತ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ಎಮೆರಾಲ್ಡ್ ಅಂತ ಹೇಳ್ತೀವಿ. ಈ ಎಮೆರಾಲ್ಡ್ ಎನ್ನುವಂಥದ್ದು ತುಂಬ ಒಂದು ಪ್ರೀಶಿಯಸ್ ಅಂಡ್ ಆಲ್ಸೋ ಎಕ್ಸ್ಪೆನ್ಸಿವ್, ಎಲ್ಲರೂ ಕೂಡ ಅಫೋರ್ಡ್ ಮಾಡಲಿಕ್ಕೆ ಆಗೋಲ್ಲ. ಮತ್ತು ಇದು ಸಿಗೋದು ಕೂಡ ಸ್ವಲ್ಪ ಕಷ್ಟ ಇದೆ. ಅದಕ್ಕೋಸ್ಕರ ಈ ಎಮೆರಾಲ್ಡ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್ ಮತ್ತು ಗ್ರೀನ್ ಜೇಡ್ ಇವು ಲಭ್ಯ ಇದ್ದಾವೆ ನಮಗೆ ಇವತ್ತು, ಹೇರಳವಾಗಿ ನಮಗೆ ಇವು ಸಿಗ್ತವೆ. ಈ ಒಂದು ಮರಕತ ಶಿವಲಿಂಗ ಅಂದರೆ ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್ ಆಗಿರಲಿ, ಗ್ರೀನ್ ಜೇಡ್ ಆಗಿರಲಿ ಅಥವಾ ಎಮರಾಲ್ಡ್ ಆಗಿರಲಿ, ಇವು ಮೂರಕ್ಕೂ ಕೂಡ ಮರಕತ ಅಂತ ಹೇಳ್ತಾರೆ. ನಮ್ಮ ಒಂದು ಸಾಮಾನ್ಯವಾಗಿ ಮರಕತ, ಈ ಮೂರಕ್ಕೂ ಕೂಡ ಸೇರಿ ಮರಕತ ಅಂತ ಹೇಳ್ತಾರೆ. ಇವತ್ತು ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರೋದು ಮತ್ತು ನಮಗೆ ಹೆಚ್ಚು ಲಭ್ಯ ಆಗ್ತಾ ಇರೋದು ಮತ್ತು ತುಂಬ ಈಸಿಯಾಗಿ ಕಡಿಮೆ ದರದಲ್ಲಿ, ಅಂದರೆ ಎಮೆರಾಲ್ಡ್ಗೆ ಹೋಲಿಕೆ ಮಾಡಿದರೆ ಕಡಿಮೆ ಒಂದು ದರದಲ್ಲಿ ನಮಗೆ ಸಿಗ್ತಕ್ಕಂತಹ ಒಂದು ಮರಕತ ಯಾವುದಂದರೆ ಅದೇ ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್. ಈ ಶಿವಲಿಂಗವನ್ನು ಎಮೆರಾಲ್ಡ್ ಆಗಿರಲಿ, ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್ ಆಗಿರಲಿ ಅಥವಾ ಗ್ರೀನ್ ಜೇಡ್ ಆಗಿರಲಿ, ಇವು ಮೂರು ಕೂಡ ಮರಕತ ಅಂತಲೇ ನಾವು ಕರಿತೀವಿ. ಈ ಮರಕತ ಶಿವಲಿಂಗ ಅಂದರೆ ಇದು ಹಸಿರು ಕಲರ್ ಇರ್ತದೆ. ಲಿಂಗ ಪುರಾಣದಲ್ಲಿ ಮತ್ತು ಶಿವಪುರಾಣದಲ್ಲಿ ಉಲ್ಲೇಖ ಏನಂದರೆ, ಹರಿತ ವರ್ಣದಲ್ಲಿರುವಂತಹ ಶಿವಲಿಂಗವನ್ನು ಪೂಜೆ ಮಾಡಿದರೆ ಸಮೃದ್ಧಿ ಯಾವಾಗಲೂ ಅವರ ಮನೆಯಲ್ಲೇ ಇರ್ತದೆ ಎನ್ನುವಂತಹ ಒಂದು ಉಲ್ಲೇಖ ಇದೆ. ಹರಿತ ವರ್ಣ ಅಂದರೆ ಹಸಿರು ಕಲರ್ ಈ ರೀತಿಯಾಗಿ ನೋಡಿ, ಇದು ನನ್ನ ಕೈಲಿರ್ತಕ್ಕಂಥದ್ದು ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್. ಇದು ಈ ಮರಕತ ಶಿವಲಿಂಗ ಏನಂದ್ರೆ ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್ ನನ್ನ ಒಂದು ಕೈಲಿರ್ತಕ್ಕಂಥದ್ದು. ಇದು ಹಸಿರು ಬಣ್ಣದಾಗಿರ್ತದೆ. ಹಸಿರು ಬಣ್ಣ ಸಮೃದ್ಧಿಯನ್ನು ಸೂಚಿಸ್ತದೆ. ಮತ್ತು ಇನ್ನೊಂದು ವಿಷ್ಣುವಿಗೆ ವಿಷ್ಣು ಇಷ್ಟಪಡ್ತಕ್ಕಂತಹ, ಅಂದರೆ ವಿಷ್ಣುವಿಗೆ ಪ್ರೀತಿ ಇರುವಂತಹ ಲಿಂಗವೇ ಈ ಒಂದು ಮರಕತ ಶಿವಲಿಂಗ. ಇದರ ಅರ್ಥ ಏನಂದ್ರೆ, ಯಾರು ಮರಕತ ಶಿವಲಿಂಗಕ್ಕೆ ಪೂಜೆ ಮಾಡ್ತಾರೋ ವಿಷ್ಣು ಅವರಿಗೆ ಅನಂತವಾದಂತಹ ಒಂದು ಅನಂತ ಕಾಲದವರೆಗೂ ಅವರಿಗೆ ಸಂಪದಗಳನ್ನು, ಧನಧಾನ್ಯಗಳನ್ನು, ಸಮೃದ್ಧಿಯನ್ನು ಯಾವಾಗಲೂ ಅವರಿಗೆ ಸಿದ್ಧಿಯಾಗಲಿ ಅಂತೇಳಿ ಆಶೀರ್ವಾದ ಮಾಡ್ತಾನೆ ವಿಷ್ಣು. ಇದು ಮೊದಲನೇ ಫಲ. ಯಾವ ಮನೆಯಲ್ಲಿ ಈ ಮರಕತ ಶಿವಲಿಂಗ ಪೂಜೆ ಆಗ್ತದೋ ಆ ಮನೆ ಯಾವತ್ತಿಗೂ ಸಮೃದ್ಧಿಯಿಂದ ಕೂಡಿರ್ತದೆ, ಸಂತೋಷ ನೆಮ್ಮದಿಯಿಂದ ಕೂಡಿರ್ತದೆ. ಮತ್ತು ಯಾವ ಮನೆಯಲ್ಲಿ ಆ ವಿದ್ಯಾರ್ಥಿಗಳು ಅಂದರೆ ಸ್ಕೂಲಿಗೆ ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳು ಏನಾದರೂ ಈ ಮರಕತ ಶಿವಲಿಂಗಕ್ಕೆ ಪೂಜೆ ಮಾಡಿದ್ರೆ ಅವರಿಗೆ ಇಂಟೆಲಿಜೆನ್ಸ್ ಮತ್ತು ವಾಕ್ಶಕ್ತಿ. ಕೆಲವರು ಮಾತಾಡ್ತಾ ಇರಲ್ಲ ಬೇಗ, ಎಲ್ಲರ ಹತ್ರ ಹೆದರ್ತಾ ಇರ್ತಾರೆ, ಕೆಲವರಿಗೆ ಏನೋ ಒಂದು ಭಯ ಇರುತ್ತೆ, ಅವರ ಒಂದು ಸಾಧನೆಗೆ ಅದು ಅಡ್ಡಿ ಬರ್ತಾ ಇರ್ತದೆ. ಅಂಥವರು ಈ ಮರಕತ ಶಿವಲಿಂಗಕ್ಕೆ ಪೂಜೆ ಮಾಡೋದ್ರಿಂದ ಅವರಿಗೆ ವಾಕ್ಸಿದ್ಧಿ ಬರುತ್ತೆ ಮತ್ತು ಇಂಟೆಲಿಜೆನ್ಸ್ ಹೆಚ್ಚಾಗುತ್ತೆ, ಬುದ್ಧಿ ಜಾಸ್ತಿ ಆಗ್ತದೆ. ಮತ್ತು ಇನ್ನೊಂದು, ಬುಧಗ್ರಹದ ದೋಷಗಳೇನಾದರೂ ಇದ್ದಲ್ಲಿ ಅದು ಕೂಡ ನಿವಾರಣೆ ಆಗುತ್ತೆ. ಯಾಕಂದರೆ ಈ ಹಸಿರು ಕಲರ್ ಇದು ಇರೋದು ಬುಧನ ಗ್ರಹದ ಒಂದು ಕಲರ್ ಕೂಡ ಹಸಿರು ಕಲರ್ ಆಗಿರ್ತದೆ. ಮತ್ತು ಈ ಹಸಿರು ಕಲರ್ ಯಾವಾಗಲೂ ಸಮೃದ್ಧಿಯನ್ನು ಸೂಚಿಸ್ತದೆ. ಇದರ ಮೇನ್ ಒಂದು ಫಲ ವೆರಿ ಇಂಪಾರ್ಟೆಂಟ್ ಏನಂದರೆ ಸಮೃದ್ಧಿ. ಸಮೃದ್ಧಿ ಯಾರಿಗೆ ಬೇಡ ಹೇಳಿ? ಎಲ್ರಿಗೂ ಇವತ್ತು ಸಮೃದ್ಧಿ ಬೇಕು. ನೋಡಿ, ಯಾವ ಮನೆಯಲ್ಲಿ ಸಮೃದ್ಧಿ ಇದೆ ಅಂತಂದರೆ ಅವರ ಮನೆಯಲ್ಲಿ ಆಯುಷ್ಯ ಹೆಚ್ಚಾಗ್ತದೆ, ಆರೋಗ್ಯ, ಭಾಗ್ಯ, ಸಮಸ್ತ ಎಲ್ಲದೂ ಕೂಡ ಅವರಿಗೆ ಸಮಸ್ತ ಫಲಗಳು ಈ ಒಂದು ಮರಕತ ಶಿವಲಿಂಗದ ಒಂದು ಪೂಜೆಯಿಂದ ಬರ್ತದೆ. ಈ ಮರಕತ ಶಿವಲಿಂಗ ಏನಂತಂದ್ರೆ ಇವತ್ತು ಎಮರಾಲ್ಡಲ್ಲಿ ಸಿಗ್ತಕ್ಕಂಥದ್ದು ತುಂಬ ಕಷ್ಟ ಆಗಿರೋದ್ರಿಂದ ಮತ್ತು ಅದು ತುಂಬ ದುಬಾರಿ ಆಗಿರೋದ್ರಿಂದ ಗ್ರೀನ್ ಅದಕ್ಕೆ ಸಬ್ಸ್ಟಿಟ್ಯೂಟ್ ಇದೆ, ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್ ಅಂತ ಹೇಳ್ತೀವಿ. ನಮ್ಮಲ್ಲಿ ಇದು ಲಭ್ಯ ಇದ್ದಾವೆ ಗ್ರೀನ್ ಅವೆಂಚುರೈನ್ ಕ್ವಾರ್ಟ್ಸ್. ಇದರ ಏನಾಗ್ತಂತಂದ್ರೆ ಈ ರೀತಿಯಾಗಿ ಲಭ್ಯ ಇದ್ದಾವೆ. 2 ಇಂಚ್ ಒಳಗಡೆನೆ ಇರ್ತದೆ. ಇದು 1.5 ಇಂಚಿಂದ 2 ಇಂಚ್ ಮಧ್ಯದಲ್ಲೇ ಇದು ಬರುತ್ತೆ ಈ ಲೆಂತ್. ಇದು ನೀವು ಗಮನಿಸ್ಬೋದು. ಇದೆಲ್ಲ ಕಂಪ್ಲೀಟಾಗಿ ನ್ಯಾಚುರಲ್ ಆ್ಯಂಡ್ ಒರಿಜಿನಲ್. ಇದು ಹೆಂಗಂದ್ರೆ ವಿತ್ ಲ್ಯಾಬ್ ಸರ್ಟಿಫಿಕೇಟ್ ಕೂಡ ನಿಮಗೆ ಬರುತ್ತೆ. ಈ ಥರ ಲ್ಯಾಬ್ ಸರ್ಟಿಫಿಕೇಟ್ ಪ್ರತಿಯೊಂದು ಪ್ರಾಡಕ್ಟಿಗೂ ನಾವು ಲ್ಯಾಬ್ ಸರ್ಟಿಫಿಕೇಟ್ ಮಾಡಿಸಿರ್ತೀವಿ. ಇದು ನೋಡಿ, ಇದು 92 ಗ್ರಾಮ್ಸ್ ಇರತಕ್ಕಂಥ ಲಿಂಗ. ಇದು 92 ಗ್ರಾಮ್ಗಳಿದ್ದಾವೆ. ಅಂದರೆ ಇದರ ರೇಟ್ ಹೆಂಗೆ ಡಿಸೈಡ್ ಆಗುತ್ತೆ ಅಂದರೆ ಇದರ ಒಂದು ವೆಯ್ಟ್ ಮೇಲೆ, ಇದರ ಒಂದು ಮೇಕಿಂಗ್ ಮೇಲೆ, ಇದರ ಒಂದು ಕಾರ್ವಿಂಗ್ ಹೆಂಗಿರುತ್ತೋ ಅದ್ರ ಮೇಲೆ ರೇಟ್ ಕ್ವಾಲಿಟಿ ಮೇಲೆ ಡಿಸೈಡ್ ಆಗ್ತಾ ಇರ್ತದೆ. ಫಿಕ್ಸ್ ಪ್ರೈಸ್ ಇರೋದಿಲ್ಲ. ಇದು ಮರಕತ ಶಿವಲಿಂಗ ಆಯಿತು. ಶಿವಲಿಂಗ ಇದ್ದರೆ ಶಿವಲಿಂಗದ ಎದುರುಗಡೆ ಯಾವತ್ತು ನಂದಿ ಇರಬೇಕು. ಅದಕ್ಕೋಸ್ಕರ ಇಲ್ಲಿ ಇದು 1 ಇಂಚ್ ಇರತಕ್ಕಂತಹ ಒಂದು ಸ್ಮಾಲ್ ಸೈಜ್ ನಂದಿ, ಇದು ನಂದಿ ಮೂರ್ತಿ. ಇದು ಕೂಡ ಮರಕತ ಅಂದರೆ ಗ್ರೀನ್ ಅವೆಂಚುರೈನ್ ಅಂದನೇ ತಯಾರಾಗಿರ್ತಕ್ಕಂಥದ್ದು. ಇದಕ್ಕೂ ಕೂಡ ಲ್ಯಾಬ್ ಸರ್ಟಿಫಿಕೇಟ್ ಮಾಡಿಸಿದ್ದೀವಿ. ಇದು ನೋಡಿ, 26 ಗ್ರಾಮ್ ಇದೆ ಇದು. ಈ ಲ್ಯಾಬ್ ಸರ್ಟಿಫಿಕೇಟ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ ವೆಯ್ಟ್. ಇದು 26 ಗ್ರಾಮ್ಸ್ ಇದೆ ನಂದಿ. ಅಥವಾ ಈ ಶಿವಲಿಂಗದಲ್ಲಿ ನಮ್ಮ ಎರಡು ಟೈಪ್ ಇದ್ದಾವೆ. ಒಂದು ಈ ರೀತಿಯಾಗಿರ್ತಕ್ಕಂಥ ಶಿವಲಿಂಗ, ಅಂದರೆ ಇದು ಜಲಧಾರೆ ಇರ್ತದೆ, ಲಿಂಗ ಇರ್ತದೆ, ಈ ಥರ ಇರ್ತದೆ ಶಿವಲಿಂಗ. ಅಥವಾ ಈ ಥರನೂ ಇರುತ್ತೆ ನಮ್ಮಲ್ಲಿ, ಈ ಥರ ಬಾಣಲಿಂಗದ ಒಂದು ಆಕಾರದಲ್ಲಿ, ಬಾಣಲಿಂಗ ಯಾವ ರೀತಿ ಇರ್ತದೋ ಆ ಥರ ಈ ಶೇಪಲ್ಲಿ ಕೂಡ ನಮ್ಮಲ್ಲಿ ಶಿವಲಿಂಗ ಲಭ್ಯ ಇದ್ದಾವೆ. ಇದನ್ನು ತಗೋಬೋದು ನೀವು. ಇದಕ್ಕೆ ನಿಮಗೇನಂದರೆ ಕೆಳಗಡೆ ಹಿತ್ತಾಳೆದು ಒಂದು ಬೇಸ್ ಬರ್ತದೆ, ಹಿತ್ತಾಳೆದು ಪೀಠ ಬರುತ್ತೆ. ಹಿತ್ತಾಳೆ, ಬೆಳ್ಳಿ ಯಾವುದ್ರಲ್ಲಿ ಬೇಕಾದ್ರೆ ನೀವು ಮಾಡಿಸ್ಕೊಂಡು ಅದರಲ್ಲಿ ಇಟ್ಕೋಬೋದು ಈ ಥರ ಬೇಕು ಅಂದರೆ. ಇಲ್ಲ ಈ ಥರ ಬೇಕಂದ್ರೆ ಇದು ಜಲಧಾರಿ ಸಮೇತವಾಗಿರ್ತದೆ. ಈ ಎರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗ್ತದೋ ಅದನ್ನು ನೀವು ಪಡೆದುಕೊಳ್ಬೋದು. ಇದಕ್ಕೂ ಕೂಡ ಲ್ಯಾಬ್ ಸರ್ಟಿಫಿಕೇಟನ್ನು ನಾವು ಮಾಡಿಸಿರ್ತೇವೆ. ಇಲ್ಲಿ 128 ಗ್ರಾಮ್ ಇದೆ ಇದು ಈ ಲಿಂಗ. ಇದರಲ್ಲಿ ವೆಯ್ಟ್ ಕೂಡ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಮತ್ತು ಲ್ಯಾಬ್ ಸರ್ಟಿಫಿಕೇಟಲ್ಲಿ ಇದು ನ್ಯಾಚುರಲ್ ಅಂತೇಳಿ ಕನ್ಫರ್ಮ್ ಕೂಡ ಮಾಡಿರ್ತಾರೆ. ಇಲ್ಲಿ QR code ಇರುತ್ತೆ, ಸ್ಕ್ಯಾನ್ ಮಾಡಿ ಕೂಡ ನೋಡ್ಬೋದು. ಮತ್ತು ನಾವು ಲ್ಯಾಬ್ ಟೆಸ್ಟಿಂಗ್ ಮಾಡಿಸೋ ವಿಷಯ ಏನಂದರೆ, ಇದು ನಮ್ಮ ಪ್ರಾಡಕ್ಟ್ಸ್ ಅಥೆಂಟಿಕ್ ಆಗಿದ್ದಾವೆ ಅಂತ ಅಂದರೆ ಅಥರೈಸ್ ಮಾಡ್ತಾರೆ. ಇದನ್ನು ಯಾರು ಮಾಡ್ತಾರೆ ಅಂದರೆ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಅಪ್ರೂವ್ ಆಗಿರ್ತಕ್ಕಂಥ ಒಂದು ಜೆಮಾಲಜಿ ಲ್ಯಾಬ್ನವರು ಇದನ್ನು ಮಾಡಿಕೊಡ್ತಾರೆ.
ನಮ್ಮಲ್ಲಿ ಯಾವುದೇ ಪ್ರಾಡಕ್ಟ್ ಬರಲಿ, ಅದನ್ನು ಫಸ್ಟ್ ನಾವು ಲ್ಯಾಬಿಗೆ ಕಳಿಸ್ತೀವಿ. ಲ್ಯಾಬಿಗೆ ಕಳಿಸಿದ ನಂತರ ಅದು ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿ ಅಲ್ಲಿ ಸರ್ಟಿಫಿಕೇಟ್ ಅವರು ಪ್ರೊವೈಡ್ ಮಾಡ್ತಾರೆ. ಆ ಸರ್ಟಿಫಿಕೇಟ್ ನಮ್ಮ ಜೊತೆ ಈ ಪ್ರಾಡಕ್ಟ್ ನಮ್ಮ ಹತ್ರ ಬರುತ್ತೆ. ಆವಾಗ ಮಾತ್ರ ನಾವು ಅದನ್ನು ನಮ್ಮ ಕಸ್ಟಮರ್ಗೆ ನಾವು ಅದನ್ನು ಕೊಡ್ತೇವೆ. ಈ ಮರಕತ ಶಿವಲಿಂಗದಿಂದ ಅನಂತವಾದಂತಹ ಎಷ್ಟೊಂದು ಪ್ರಯೋಜನಗಳು ನಮಗೆ ಸಿಗ್ತವೆ. ಮುಂದಿನ ಒಂದು ವಿಡಿಯೋಗಳಲ್ಲಿ ಸ್ಫಟಿಕ ಶಿವಲಿಂಗ, ಸ್ಫಟಿಕ ಶ್ರೀಚಕ್ರ ಇವೆಲ್ಲವೂ ಕೂಡ ಇದ್ರ ಬಗ್ಗೆ ವಿಡಿಯೋಗಳನ್ನು ನಾವು ಮಾಡ್ತೇವೆ. ಮತ್ತು ಅದರ ಒಂದು ಫಲ ಏನು ಅಂದರೆ ಸ್ಫಟಿಕ ಶ್ರೀಚಕ್ರ, ಸ್ಫಟಿಕ ಲಿಂಗ ಅವುಗಳ ಪೂಜೆಯಿಂದ ಬರತಕ್ಕಂಥ ಫಲ ಏನು, ಮತ್ತು ಅದನ್ನು ಪರ್ಚೇಸ್ ಮಾಡೋದು ಹೇಗೆ, ಆ ಒಂದು ವಿಷಯಗಳನ್ನು ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ Vibhaa spiritual stores ನೀವು ಪರ್ಚೇಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದ್ದಾವೆ. ಪಾಯಿಂಟ್ ನಂಬರ್ 1 ಏನಂದರೆ, ನಿಮಗೆ ಲ್ಯಾಬ್ ಸರ್ಟಿಫಿಕೇಟ್ ಅಂದರೆ ಲ್ಯಾಬಲ್ಲಿ ಟೆಸ್ಟ್ ಆಗಿ ಸರ್ಟಿಫಿಕೇಟ್ ಜೊತೆನೇ ನಿಮಗೆ ಪ್ರಾಡಕ್ಟ್ ಬರುತ್ತೆ, ತುಂಬ ಒರಿಜಿನಲ್ ಆ್ಯಂಡ್ ನ್ಯಾಚುರಲ್. ಎರಡನೇದು ಏನಂತಂದರೆ, ನೀವು ನಿಮ್ಮ ವಸ್ತು ಯಾವ್ದು ಬೇಕು ಅಂತ ನೀವು ನಮಗೆ ಹೇಳಿದರೆ ಅದನ್ನು ನಾವು ಸೆಲೆಕ್ಟ್ ಅಂದರೆ ನಿಮ್ಮ ಫೋಟೋಸ್ ಎಲ್ಲ ಕಳಿಸ್ತೀವಿ ನಿಮಗೆ. ಫೋಟೋಸ್ ಅಥವಾ ವೀಡಿಯೋಸ್ ಬೇಕಂದ್ರೂ ಕೂಡ ಪ್ರೊವೈಡ್ ಮಾಡ್ತೀವಿ, ವಾಟ್ಸಪ್ಪಲ್ಲಿ ಕಳಿಸ್ತೀವಿ. ಅದನ್ನು ನೀವು ಯಾವುದು ನಿಮಗೆ ಬೇಕಾಗ್ತದೋ, ಸ್ಫಟಿಕ ಶಿವಲಿಂಗ ಅಥವಾ ಸ್ಫಟಿಕ ನಂದಿ, ಮರಕತ ಶಿವಲಿಂಗ, ಮರಕತ ನಂದಿ, ಮರಕತ ಗಣಪತಿ, ಅಥವಾ ಮರಕತದಲ್ಲಿ ಶ್ರೀಚಕ್ರ ಅಥವಾ ಸ್ಫಟಿಕದಲ್ಲಿ ಶ್ರೀಚಕ್ರ, ಸ್ಫಟಿಕ ಮಾಲೆ ಯಾವುದಾದ್ರೂ ತೊಗೊಳ್ಬೋದು. ಅದನ್ನು ನಾವು ನೇರವಾಗಿ ನೀವು ಚೂಸ್ ಮಾಡಿದ ನಂತರ ಆ ಪ್ರಾಡಕ್ಟನ್ನು ಓಂಕಾರೇಶ್ವರನ ಸಾನ್ನಿಧ್ಯದಲ್ಲಿ ನಮ್ಮ ದೇವಸ್ಥಾನ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಅದನ್ನು ರುದ್ರಾಭಿಷೇಕ ಪೂಜೆ ಮಾಡಿಬಿಟ್ಟು ನಂತರ ಅದನ್ನು ಪ್ಯಾಕ್ ಮಾಡಿಬಿಟ್ಟು ನಿಮ್ಮ ಸ್ಪೀಡ್ ಪೋಸ್ಟ್ ಮುಖಾಂತರವಾಗಿ ನಿಮ್ಮ ಒಂದು ಮನೆಗೆ ನಾವು ಅದನ್ನು ಕಳಿಸ್ಕೊಡ್ತೀವಿ. ಎಲ್ಲರೂ ಕೂಡ ಇದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಿ. ಶಿವ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಉಂಟಾಗಬೇಕಂದ್ರೆ ಸ್ಫಟಿಕ ಶಿವಲಿಂಗ ಅಥವಾ ಮರಕತ ಶಿವಲಿಂಗ ನಿಮಗೆ ಯಾವುದು ನಿಮಗೆ ಇಷ್ಟ ಆಗ್ತದೋ ಆ ಲಿಂಗವನ್ನು ನೀವು ತರಿಸ್ಕೊಳ್ರಿ. ಮನೆಯಲ್ಲಿಟ್ಟು ನೀವು ಅದನ್ನು ನೀವು ಪೂಜೆ ಮಾಡೋದ್ರಿಂದ ಆ ಶಿವ ನಿಮಗೆ ಅನಂತವಾದ ಆರೋಗ್ಯ ಭಾಗ್ಯವನ್ನು ಕೊಡ್ತಾರೆ. ಇದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಯಾರಿಗೆ ಇದರಲ್ಲಿ ಆಸಕ್ತಿ ಇದೆ ಅವರೆಲ್ಲ ಕೂಡ ನಮ್ಮ ವಾಟ್ಸಪ್ನಲ್ಲಿ ನೀವು ಮೆಸೇಜ್ ಮಾಡಿ ತಮ್ಮ ಹೆಸರು, ತಮ್ಮ address, phone number, pin code ಸಮೇತ ಎಲ್ಲದನ್ನ ಮಾಹಿತಿಯನ್ನು ಕೊಟ್ಟು ನಿಮಗೆ ಯಾವ ವಸ್ತು ಬೇಕಂತ ಹೇಳಿದ್ರೆ ಆ ವಸ್ತುವಿಗೆ ಸಂಬಂಧಪಟ್ಟಂಥ ಫೋಟೋ, ವಿಡಿಯೋಗಳು, ಅದರಲ್ಲಿ ಬೆಲೆ ಎಲ್ಲದೂ ಕೂಡ ನಾವು ನಿಮಗೆ ತಿಳಿಸ್ತೇವೆ. ಈಗ ಸಾಧಾರಣವಾಗಿ ಫೋನ್ ಮಾಡ್ತಾರೆ. ಫೋನ್ ಮಾಡೋದಕ್ಕಿಂತಲೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮಗೆ ಯಾವ ಪ್ರಾಡಕ್ಟ್ ಬೇಕಂತ ನಮಗೆ ಹೇಳಿ, ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಸಾಧ್ಯವಾದರೆ ನಾವೇ ನಿಮಗೆ ವಾಪಸ್ ಫೋನ್ ಮುಖಾಂತರವಾಗಿ ಕೂಡ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತೇವೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.